ರಾತ್ರಿ ವೇಳೆ ಅರಣ್ಯದ ಮುಖೇನ ಸಂಚಾರ ನಿಷೇಧಿಸಿತ್ತು ಅರಣ್ಯ ಇಲಾಖೆ. ಹೈಕೋರ್ಟ್ಗೆ ಸೂಕ್ತ ದಾಖಲೆ ಸಲ್ಲಿಸದೆ ವಂಚಿಸಿದ್ರ ಹಾಗಾದ್ರೆ rana jarj? ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಕ್ತ ದಾಖಲೆಯನ್ನ ಸಲ್ಲಿಸಿಲ್ಲ ಯಾಕೆ? ಗ್ರಾಂಟ್ ಕ್ಯಾನ್ಸಲ್ ಆಗಿದ್ದನ್ನ ಹೈಕೋರ್ಟ್ಗೆ ಹೇಳದೆ ಮುಚ್ಚಿಟ್ಟು ಬಿಟ್ರ? ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಈಗ rana jarj ಜಮೀನು ವಶಕ್ಕೆ ಪಡಿತಾರ? ಸಚಿವ ಕೆ ಜೆ ಜಾರ್ಜ್ ಮಗ ಅಂತ ಸುಮ್ಮನಾಗ್ತಾರ ಹಾಗಾದ್ರೆ ಈಶ್ವರ್ ಖಂಡ್ರೆ ಅವರು? ಅತಿಕ್ರಮಣದ ವಿರುದ್ಧ ಸಮರ ಸಾರಿರುವ ಖಂಡ್ರೆಗೆ rana jarj ಭೂಮಿ ಕಾಣುತ್ತಾ? ಅರಣ್ಯ ಉಳಿಸಲು ಪಣ ತೊಟ್ಟಿರೋ ಈಶ್ವರ್ ಖಂಡ್ರೆ ಏನ್ ಮಾಡ್ತಾರೆ? ಕಾಡು ಪರಿಸರ ಉಳಿಸಲು ಮುಂದಾಗ್ತಾರಾ ಈಶ್ವರ್ ಖಂಡ್ರೆ? ನುಗುವಿನಲ್ಲಿರೋ ರಾಣಾ ಜಮೀನಿಗೆ ಅರಣ್ಯ ರಸ್ತೆ ಬಳಸಲು ಹೈಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಸಂಜೆ ಆರರಿಂದ ಬೆಳಗ್ಗೆ ಆರು ಗಂಟೆಯವರೆಗೂ ಕೂಡ ರಸ್ತೆ ಬಳಸುವುದಕ್ಕೆ ಅನುಮತಿ ಇದೆ. ರಾತ್ರಿ ವೇಳೆ ಅರಣ್ಯದ ಮುಖೇನ ಸಂಚಾರವನ್ನ ನಿಷೇಧಿಸಿದ್ದ ಅರಣ್ಯ ಇಲಾಖೆ, ಆದರೆ ಹೈಕೋರ್ಟ್ಗೆ ಸೂಕ್ತ ದಾಖಲೆ ಸಲ್ಲಿಸದೆ rana jarj ವಂಚನೆ ಮಾಡಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಕ್ತ ದಾಖಲೆ ಸಲ್ಲಿಸಿಲ್ಲ ಯಾಕೆ? ಗ್ರಾಂಟ್ ಕ್ಯಾನ್ಸಲ್ ಆಗಿದ್ದನ್ನ ಹೈಕೋರ್ಟ್ಗೆ ಹೇಳದೆ ಮುಚ್ಚಿಟ್ಟು ಬಿಟ್ರ? ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಈಗ rana jarj ಜಮೀನನ್ನ ವಶಕ್ಕೆ ಪಡಿತಾರಾ? ಸಚಿವ ಕೆ ಜೆ ಜಾರ್ಜ್ ಮಗ ಅಂತ ಸುಮ್ಮನಾಗ್ತಾರಾ ಅನ್ನೋದೇ ಈಗಿರುವಂತ ಪ್ರಶ್ನೆ. ಅತಿಕ್ರಮಣದ ವಿರುದ್ಧ ಸಮರ ಸಾರಿದ್ದಾರೆ ಖಂಡ್ರೆ, ಆದ್ರೆ ಈಗ ಏನ್ ಮಾಡ್ತಾರೆ? ರಾಣಾ ಅವರಿಗೆ ರಾಣಾ ಅವರು ಖರೀದಿ ಮಾಡಿರುವಂತ ಅಕ್ರಮ ಜಮೀನೇನಿದೆ ಅದನ್ನ ವಶಕ್ಕೆ ಪಡೆದುಕೊಳ್ತಾರಾ? ಎಲ್ಲಿ ಅದು ಕೂಡ ಬಂಡೀಪುರ ಅರಣ್ಯ ಪ್ರದೇಶಕ್ಕೆ ಸಂಬಂಧಪಟ್ಟಂತ ಜಾಗ ಅದು. ಸೊ ಈಗ ಅರಣ್ಯ ಉಳಿಸಲು ಪಣ ತೊಟ್ಟಿರುವಂತ ಈಶ್ವರ್ ಖಂಡ್ರೆ ಏನ್ ಮಾಡ್ತಾರೆ ಅನ್ನೋದೇ ನಮ್ಮ ಮುಂದೆ ಇರುವಂತ ಪ್ರಶ್ನೆ. ಜೊತೆಗೆ ಪರಿಸರವಾದಿಗಳಂತೂ ಆ ಭೂಮಿಯನ್ನ ವಶಕ್ಕೆ ಪಡೆದುಕೊಳ್ಳಬೇಕು ಸರ್ಕಾರ ಅನ್ನೋ ನಿಟ್ಟಿನಲ್ಲಿ ಈಗ ಆಗ್ರಹಿಸ್ತಾ ಇದ್ದಾರೆ. ಸೊ ಈಗೇನಾಗುತ್ತೆ, ಇದೇ ಈಗಿರುವಂತ ಪ್ರಶ್ನೆ. ಬಂಡೀಪುರ ಅರಣ್ಯದಲ್ಲಿ ಅಕ್ರಮ ನಡೆದು ಹೋಗಿದೆ, ಅಕ್ರಮ ನಡೆದಿದೆ. ಅದು ಯಾರ ಕುಟುಂಬದಿಂದ? ಸಚಿವ ಕೆ ಜೆ ಜಾರ್ಜ್ ಅವರ ಕುಟುಂಬದಿಂದ. ಕಂದಾಯ ಇಲಾಖೆ ಸುಧಾರಿಸ್ತಿರೋ ಕೃಷ್ಣ ಬೈರೇಗೌಡರು ಏನು ಮಾಡ್ತಾರೆ? ಕಂದಾಯ ಇಲಾಖೆ ಜಮೀನು ಮಂಜೂರನ್ನೇ ರದ್ದು ಮಾಡಿತ್ತು. ಆದರೂ ರಾಜಕೀಯ ಪ್ರಭಾವ ಬಳಸಿ ರಾಣಾರಿಂದ ಜಮೀನು ಬಳಕೆ ಮಾಡಿಕೊಳ್ಳಲಾಗಿದೆ. ಸಚಿವರಾದ ಜಾರ್ಜ್, ಈಶ್ವರ್ ಖಂಡ್ರೆ, ಕೃಷ್ಣ ಬೈರೇಗೌಡ ಮೂವರು ಸಚಿವರು ಸಿಎಂ ಸಿದ್ದರಾಮಯ್ಯನವರಿಗೆ ತುಂಬಾ ಅತ್ಯಾಪ್ತರು. ವನ್ಯಜೀವಿ ಪ್ರೇಮಿಯಾಗಿರೋ rana jarj ಮಾಡಿದ್ದು ಸರಿನಾ? ಅರಣ್ಯದಲ್ಲಿ ರಾತ್ರಿ ಹೊತ್ತು ಸಂಚಾರ ಮಾಡಬಾರದು ಅಂತ ಗೊತ್ತಿಲ್ವಾ ಇವರಿಗೆ? ಅದರಲ್ಲೂ ಬಂಡೀಪುರದಲ್ಲಿ ಸಂಚಾರ ಮಾಡಿದ್ರೆ ಪ್ರಾಣಿಗಳ ಗತಿ ಏನಾಗುತ್ತೆ? ಅದು ಸೂಕ್ಷ್ಮವಾದಂಥ ಪ್ರದೇಶ, ಮೂಕ ಪ್ರಾಣಿಗಳು, ವನ್ಯಜೀವಿಗಳು ಓಡಾಡುವಂಥ ಪ್ರದೇಶ, ಅಲ್ಲಿ ಮನುಷ್ಯರು ಓಡಾಡುವ ಹಾಗಿಲ್ಲ.
ಈಗ ಏನ್ ಮಾಡ್ತಾರೆ ಕೃಷ್ಣ ಬೈರೇಗೌಡರು? ಕಂದಾಯ ಇಲಾಖೆಯನ್ನ ಸುಧಾರಿಸ್ತಾ ಇದ್ದಾರೆ. ಕಂದಾಯ ಇಲಾಖೆ ಜಮೀನು ಮಂಜೂರನ್ನೇ ರದ್ದು ಮಾಡಿತ್ತು. ಆದರೂ ರಾಜಕೀಯ ಪ್ರಭಾವವನ್ನ ಬಳಸಿ rana jarj ಜಮೀನನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಸಚಿವರಾದ ಜಾರ್ಜ್, ಈಶ್ವರ್ ಖಂಡ್ರೆ, ಕೃಷ್ಣ ಬೈರೇಗೌಡ ಈ ಮೂವರು ಇದಾರಲ್ಲ, ಇವರು ಸಿ ಎಂ ಸಿದ್ದರಾಮಯ್ಯನವರಿಗೆ ಅತ್ಯಾಪ್ತ ಸಚಿವರು, ಬಹಳ ಆಪ್ತರು. ವನ್ಯಜೀವಿ ಪ್ರೇಮಿ ಆಗಿರುವಂತ rana jarj ಈ ರೀತಿಯಾಗಿ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಅರಣ್ಯದಲ್ಲಿ ರಾತ್ರಿ ಹೊತ್ತು ಸಂಚಾರ ಮಾಡಬಾರದು ಅಂತ ಗೊತ್ತಿಲ್ವಾ? ಅದರಲ್ಲೂ ಬಂಡೀಪುರದಲ್ಲಿ ಸಂಚಾರ ಮಾಡಿದ್ರೆ ಪ್ರಾಣಿಗಳ ಗತಿ ಏನಾಗುತ್ತೆ? ಹಾಗಿದ್ರೆ ಇನ್ನು ಮುಂದೆ ಬಂಡೀಪುರ ರಾತ್ರಿ ಸಂಚಾರಕ್ಕೆ ಅವಕಾಶ ಇದೆಯಾ? ಕೇರಳಗೆ ಇದೇ ಆದೇಶ ಅಸ್ತ್ರವೂ ಕೂಡ ಆಗಬಹುದು ಅಲ್ವಾ ಅಂತ ಕಂದಾಯ ಇಲಾಖೆ ಸುಧಾರಿಸ್ತಾ ಇರುವಂತ ಕೃಷ್ಣ ಬೈರೇಗೌಡರು ಏನ್ ಮಾಡ್ತಾರೆ ಅನ್ನೋದೇ ಈಗ ನಮ್ಮ ಮುಂದೆ ಇರುವಂತ ಪ್ರಶ್ನೆ. ಏಕೆ ಅಂತ ಹೇಳಿದ್ರೆ ಈಗ rana jarj ಅವರಲ್ಲಿ ಓಡಾಡ್ತಾರೆ, ಅದಾದ ನಂತರ ಎಲ್ಲರೂ ಕೂಡ ಓಡಾಡೋದಕ್ಕೆ ಪರ್ಮಿಷನ್ ಕೊಡ್ತಾರಾ ಅರಣ್ಯ ಇಲಾಖೆಯವರು? ಇದು ಸಾಧ್ಯನಾ? ಹಾಗಾದ್ರೆ ಏನಿದು ಪ್ರಕರಣ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ ಬಹಳ ಪ್ರಮುಖವಾಗಿ. ಏಕೆ ಅಂತ ಹೇಳಿದ್ರೆ ಇಂಥ ದೊಡ್ಡ ಅಕ್ರಮ ಇಲ್ಲಿ ನಡೆದಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಎಲ್ಲರಿಗೂ ಕೂಡ ಒಂದು ಪ್ರಶ್ನೆಗಳು ಬಂದೇ ಬರ್ತವೆ. ಒಬ್ಬ ಸಚಿವರ ಪುತ್ರ ಈ ರೀತಿಯಾಗಿ ಮಾಡಿದ್ದಾರೆ ಅಂದ ತಕ್ಷಣ ಸರ್ಕಾರ ಸೈಲೆಂಟ್ ಆಗಿರುತ್ತೆ ಅಂತ ಅಂದ್ರೆ ಜನಸಾಮಾನ್ಯರು ಕೂಡ ಅಲ್ಲಿ ರಾತ್ರಿ ಹೊತ್ತು ಓಡಾಡೋದಕ್ಕೆ ಶುರು ಮಾಡ್ತಾರೆ. ಅವಾಗ ಏನಪ್ಪ ಮಾಡ್ತೀರಾ ನೀವು? ಅವಾಗ ಯಾವ ರೀತಿಯಾಗಿ ಕ್ರಮವನ್ನು ತೆಗೆದುಕೊಳ್ತೀರೋ ಅದೇ ರೀತಿಯಾಗಿ ಈಗಲೂ ಕೂಡ ಕ್ರಮವನ್ನು ತೆಗೆದುಕೊಳ್ಳಬಹುದಲ್ವಾ ಅಂತ ಹೇಳಿ ಜನ ಕೂಡ ಪ್ರಶ್ನೆ ಮಾಡ್ತಾರೆ. ಹಾಗಾದ್ರೆ ಏನಿದು ಪ್ರಕರಣ ಅನ್ನೋದನ್ನ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಹುಲಿ ಸಂರಕ್ಷಿತ ನುಗು ವನ್ಯಜೀವಿ ಪ್ರದೇಶದ ವ್ಯಾಪ್ತಿಯಲ್ಲಿ rana jarj, K J George ಅವರ ಪುತ್ರ ಭೂಮಿಯನ್ನ ಖರೀದಿ ಮಾಡಿದ್ದಾರೆ. ಎಚ್ ಡಿ ಕೋಟೆ ತಾಲೂಕಿನ Shambhu Gowdanahalli survey number one two three ಮತ್ತು ಇಪ್ಪತ್ತಾರು ಇಪ್ಪತ್ತಾರರಲ್ಲಿ ಖರೀದಿ ಮಾಡಿರುವುದು. ಲಕ್ಕಸೋಗೆ ಸರ್ವೆ ನಂಬರ್ ಮೂವತ್ತೆರಡು ಮತ್ತು ಮೂವತ್ತ್ಮೂರರಲ್ಲಿ ರಾಣಾ ಜಮೀನನ್ನ ಖರೀದಿ ಮಾಡಿದ್ದಾರೆ. ಹದಿನಾಲ್ಕು ಆರು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಸಿದ್ದಯ್ಯ ದುಂಡಯ್ಯ ಸೇರಿ ಅರವತ್ತೆರಡು ಮಂದಿಗೆ ಜಮೀನು ಮಂಜೂರಾಗಿತ್ತದು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ Mary John Kom M C ಜಾರ್ಜ್ಗೆ ಜಮೀನು ಮಾರಾಟ ಮಾಡ್ತಾರೆ. ಮಂಜೂರಾತಿ ಷರತ್ತು ಉಲ್ಲಂಘನೆ ಮಾಡಿ ಜಾರ್ಜ್ ಕುಟುಂಬಕ್ಕೆ ಮಾರಾಟ ಮಾಡ್ತಾರೆ. ಮೂಲ ಮಂಜೂರಿ ಮಂಜೂರಾತಿದಾರರ ಮಂಜೂರಾತಿ ವಜಾ ಮಾಡೋದಕ್ಕೆ ತಹಶೀಲ್ದಾರ್ ಈಗ ಆದೇಶವನ್ನು ಹೊರಡಿಸಿರುವುದು. ಸಾಗುವಳಿ ಚೀಟಿ ನೀಡುವಾಗ ಹದಿನೈದು ವರ್ಷ ಪರಭಾರೆ ಮಾಡುವಂತಿಲ್ಲ ಎಂಬ ಷರತ್ತು ಕೂಡ ವಿಧಿಸಲಾಗಿತ್ತು. ಷರತ್ತು ಉಲ್ಲಂಘನೆ ಮಾಡಿ ಜಾರ್ಜ್ ಕುಟುಂಬದಿಂದ ಜಮೀನು ಖರೀದಿ ಮಾಡಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲೇ ವನ್ಯಜೀವಿಧಾಮಕ್ಕೆ ಜಮೀನು ಸೇರ್ಪಡೆಯಾಗಿತ್ತು. ಭೂಮಿ ಮಂಜೂರುದಾರರಿಗೆ ಪರಿಹಾರ ನೀಡುವುದಕ್ಕೆ ತಹಶೀಲ್ದಾರ್ ಈಗಾಗಲೇ ಆದೇಶವನ್ನ ಹೊರಡಿಸಿದ್ದಾರೆ. ಸೊ ಇದು ಈ ಪ್ರಕರಣ.
ಸೊ ಇದೆಲ್ಲದರ ನಡುವೆ ಈಗ ಬೆಳೆ ಸಂಜೆ ಆರರಿಂದ ಬೆಳಗ್ಗೆ ಆರು ಗಂಟೆಯವರೆಗೂ ರಸ್ತೆಯನ್ನು ಬಳಸುವುದಕ್ಕೆ ಅನುಮತಿಯನ್ನು ನೀಡಲಾಗಿದೆ. ಅದು ಕೂಡ ಜಾರ್ಜ್ ಅವರು ಅಲ್ಲಿ ಓಡಾಡಬಹುದು. rana jarj ನುಗುವಿನಲ್ಲಿರುವಂಥ ರಾಣಾ ಜಮೀನಿಗೆ ಅರಣ್ಯ ಬಳಸುವುದಕ್ಕೆ ಹೈಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಆ ಒಂದು ಅರಣ್ಯ ಅರಣ್ಯದ ಅದು ಸಂಪೂರ್ಣವಾಗಿ ಅರಣ್ಯಕ್ಕೆ ಸೇರುವಂಥ ಭೂಮಿ ಅದು. ಅಲ್ಲಿ ಎಲ್ಲ ತರಹದ ಪ್ರಾಣಿಗಳು ಓಡಾಡ್ತವೆ. ಬಹಳ ಪ್ರಮುಖವಾಗಿ ಬಂಡೀಪುರ ಅಂದ ತಕ್ಷಣ ನಮಗೆ ಗೊತ್ತೇ ಆಗುತ್ತೆ, ಅಲ್ಲಿ ಹುಲಿ, ದೊಡ್ಡ ದೊಡ್ಡ ಚಿರತೆಗಳೆಲ್ಲವೂ ಕೂಡ ಇರ್ತವೆ.